ನಾವು ಆಶೀರ್ವಾದ ತಗೊಳ್ಳೋಣ. ಕೂಡ ಪಾಟೀಲ್ ಅವರಿಗೆ ಈರನಗೌಡ ಹನುಮಂತ ಅಮೀನ್ಬಾಯಿ ಅವರಿಂದ, ಮಲ್ಲೇಶಪ್ಪ ಸಕ್ಕರೆಕಡ್ಡಿ ಅವರಿಂದ ಮಂಜು, ಅದೇ ರೀತಿ ಬಸಣ್ಣ ಕುರುಬಟ್ಟಿ ಅವರಿಗೆ ಎಲ್ಲ ಒಂದು ದೇಣಿಗೆ ರೂಪದಲ್ಲಿ ಬಹಳ ಸೇವೆಯನ್ನು ಮಾಡ್ತಾರೆ. ಬೆಳ್ಳೊಟ್ಟಿಗೆ ಮಾಸ್ತರ್ ಅವರಿಗೆ ಉಳುವಪ್ಪ ಅಮ್ಮಿಲ್ಬಾವಿ ಅವರಿಂದ, ಉಳುವಪ್ಪ ಅಮ್ಮಿಲ್ಬಾವಿ ಅವರಿಂದ. ಅದೇ ರೀತಿ ಸಿದ್ಧಲಿಂಗೇಶ್ ಮಾಸ್ತರ್ ಶರೇವಾಡ್ ಅವರಿಗೆ ರವಿ ದಳವಾಯಿ ಅವರಿಂದ, ಸಿದ್ಧಲಿಂಗೇಶ್ ಮಾಸ್ತರ್ ಶರೇವಾಡ್ ಇವರಿಗೆ ಕಿರಣ್ ಮೊಗದ್ ಇವರಿಗೆ ಬಸವರಾಜ್ ಮಾಯ್ಕರ್ ಅವರಿಂದ, ರವಿ ಗೋಕುಲ್ ಇವರಿಂದ, ಪ್ರೀತಮ್ ವಾಲಿಕರ್ ಇವರಿಗೆ ರವಿ ಗೋಕುಲ್ ಇವರಿಂದ, ಗಣೇಶ್ ಯಾದವ್ ಇವರಿಂದ. ಈಗ ಭಜನಾ ಅಂತೂ ಸ್ಟಾರ್ಟ್ ಆತೀಗ. ಶರೀಫ್ ಎರಡು ಬಾಲಕರಿಂದ ಅವರು ಪ್ರಾರಂಭ ಮಾಡಿ ಮುಂದೆ ಮಾಸ್ತರ್ಗಳು ಮಾಡ್ತಾರೆ. ಮಲ್ಲಿಕಾರ್ಜುನ ಗುಂಡ್ರವರು ಎರಡೇ ಮಾತನ್ನು ಹೇಳ್ಬೇಕಂತ ಕೇಳ್ತಾನೆ, ಒಂದೇ ನಿಮಿಷದಲ್ಲಿ ಎರಡೇ ಮಾತನ್ನು ಹೇಳ್ಬೇಕಂತ ಕೇಳ್ತಾನೆ.
ಶಿವಾನಂದ ಸ್ವಾಮಿಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರುರಂದರೆ ಮತ್ತು ಸಣ್ಣ ಪುಟ್ಟ ಯುವಕರೇ, ನಾನು ಭಾಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನೀವೇನು ನನ್ನ ಭಾಷಣ ಕೇಳಕ್ಕಂತೂ ಬಂದಿಲ್ಲ, ಭಜನೆ ಕೇಳಕ್ಕೆ ಬಂದಿರಿ. ಎರಡ ಮಾತನಾಗ ಹೇಳಿ ಮುಗಿಸ್ತೇನೆ. ಇವತ್ತು ಸರಸ್ವತಿ ಒಲಿಬೇಕಾದ್ರೆ ಹೆಂಗಪ್ಪ ಅಂತಂದ್ರೆ ಸಿಕ್ಕವ್ರಿಗೆ ಒಲಿಯೋದಿಲ್ಲ, ಕಲೆ ಸಿಕ್ಕವ್ರಿಗೆ ಬರೋದಿಲ್ಲ. ಈ ಕಲೆಗೆ ಬೆಲೆ ಕಟ್ಟಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ, ಅಂಥ ಕಲೆ ಇದು. ಇವತ್ತು ನಮ್ಮ ಸದು ಮಾಸ್ತರ್ ಅವ್ರಿಗೆ, ಇವ್ರಿಗೆ ಯಾರೂ ಕಲಿಸಿದವರಲ್ಲ. ಒಂದು ಮುಳ್ಳಿನೊಳಗೆ ತಿಪ್ಪ್ಯಾಗ ಬಿದ್ದಂಥದ್ದು ಒಂದು ಪೇನ್ ಪೆಟ್ಟಿಗೆ ಹಾರ್ಮೋನಿಯಮ್ ಅವ್ರಿಗೆ ಸಿಕ್ಕೈತಿ. ಅದರ್ಲಿಂತ್ರ ಒಂದು ಕಲೆ ಅನ್ನುವಂಥದ್ದನ್ನು ಇವತ್ತು ಇಲ್ಲಿವರೆಗೆ ಬೆಳಿಬೇಕಾದ್ರೆ ಆ ಸರಸ್ವತಿ ಒಲೆದಾಳ್ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದಕ್ಕೆ ತಾವೆಲ್ಲರೂ ಕೂಡಿ, ನಾವು ನೀವೆಲ್ಲರೂ ಕೂಡಿಕೊಂಡು ನಾವು ಭಜನೆ ಯಾರು ಗಲಾಟೆ ಮಾಡ್ಲಂಗೆ, ಯಾರು ಇದನ್ನು ಮಾಡ್ಲಂಗೆ ಸಮಾಧಾನದಿಂದ. ಯಾಕಂತಂದ್ರೆ ಇದು ಶಿವಾನಂದನ ಮಠ. ಇಲ್ಲೇ ತತ್ವದ ಪದ ಹೇಳಬೇಕಾದ್ರೆ, ಜಾತ್ರೆ ಮಹೋತ್ಸವದ ಅಂಗವಾಗಿ ಇಡಬೇಕಾದ್ರೆ ತತ್ವದ ಪದ ಇರಲಿ, ಬೇರೆ ಟೈಮ್ದಾಗ ನೀ ಯಾವನ್ನಾರು ಮಾಡಬಲ್ರಕ್ಕಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ಆಯ್ತು ನಾವು ತತ್ವದ ಪದನ ಹೇಳಿಸ್ತೇವೆ ಅಂದೇವಿ. ತತ್ವದ ಪದ ಬಿಟ್ಟು ಬೇರೆ ಯಾವ ಹಾಡಬಾರ್ದು ಅನ್ನುವಂಥ ಮಾತನ್ನು ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರು ಅಲ್ಲೇ ಕೂಡಲಿ. ಈಗ ಪ್ರೀತಮ್ಮ ಮತ್ತು ಶರೀಫ ನೀವು ಬಂದು ಶುರು ಹಚ್ಕೋರಿ ಭಜನಾ. ಬರ್ರಿ, ಮುಂದೆ ಬರ್ರಿ. ಅವರ ಹಿಂಬಾಲಕರು ಯಾರದಾರಲ್ಪ ಬಂದು ಬಿಡ್ರಿ ಮೇಲೆ.
ಪದ ಆಯ್ತಾ ಮಾಡಲಿ.
ಯಾರು ಫಸ್ಟ್? ಹಾಂ, ಪ್ರೀತಮ್ಮನಿ.
Hello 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 hello.